Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬದನೆಕಾಯಲ್ಲಿ ಬಜ್ಜಿ ಮಾಡೋಣ ಅಂತ ಮಾಡ್ತಿದ್ದೆ, ಹಾಗೆ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ಬದನೆಕಾಯಿ ಎಳೆದಾದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಬಲ್ತಿರೋದಾದರೆ ಅಷ್ಟು ಚೆನ್ನಾಗಿ ಆಗಲ್ಲ. ನಾನಿವತ್ತು ಬಲ್ತಿರೋದ್ರಲ್ಲೇ ಮಾಡ್ತಿರೋದು. ಒಂದು ಸ್ವಲ್ಪ ಎಳೆದಿದೆ, ಸ್ವಲ್ಪ ಬಲ್ತಿರೋದಿದೆ. ಹಾಗಾಗಿ ನೀವು ಆಲ್ಮೋಸ್ಟ್ ಎಳೆದನ್ನೇ ತೊಗೊಳ್ಳಿ, ಇನ್ನು ಸೊನೆ ಇರುತ್ತಲ್ಲ ಆ ಥರ ತೊಗೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿ ಬರುತ್ತೆ. ಈ ಬದನೆಕಾಯಿ ಬಜ್ಜಿ ಏನಪ್ಪ ವಿಶೇಷ ಅಂದರೆ ಗ್ಯಾಸ್ಟ್ರಿಕ್, ಇವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಹಸಿರು ಮೆಣಸಿನ್ಕಾಯಲ್ಲಿ ಬಜ್ಜಿ ಮಾಡಿದ್ರೆ ತಿನ್ನಲ್ಲ ಅಲ್ವಾ, ಬಜ್ಜಿ ಮೆಣಸಿನ್ಕಾಯಲ್ಲಿ ತಿನ್ನಲ್ಲ. ಹಾಗಾಗಿ ಇದರಲ್ಲಿ ಮಾಡಿದ್ರೆ ಆರಾಮಾಗಿ ತಿಂತಾರೆ, ಮಕ್ಕಳು ಕೂಡ ತಿಂತಾರೆ. ಬದನೆಕಾಯಿನ ಚೆನ್ನಾಗಿ ಮಾಡ್ಕೊಬೋದು. ಅದರೊಳಗಡೆ ಬಲ್ತಿದೆಯಾ ಇಲ್ವಾ ಅನ್ನೋಕ್ಕೆ ಬೀಜ ಇರಬಾರ್ದು ಬದನೆಕಾಯಲ್ಲಿ. ಹಾಗಿದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ವ್ಯತ್ಯಾಸ ಗೊತ್ತಾಗಲ್ಲ ಬದನೆಕಾಯಿ ಬಜ್ಜಿನ ಅಥವಾ ಮೆಣಸಿನ್ಕಾಯಿ ಬಜ್ಜಿನ ಅಂತ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನಿವತ್ತು ಬಲ್ತಿರೋದ್ರಲ್ಲೇ ಮಾಡ್ತಿದ್ದೀನಿ. ಬಲ್ತಿರೋದು ಅಂದರೆ ಚೆನ್ನಾಗಿ ಬರುತ್ತೆ, ಆದರೆ ಹಲ್ಲಿಗೆಲ್ಲ ಸಿಗಾಕೊಳುತ್ತಲ್ಲ, ಆಗ ತಿನ್ನೋಕೆ ಒಂದು ಸ್ವಲ್ಪ ಒಂಥರ ಫೀಲ್ ಆಗುತ್ತೆ. ಅದಕ್ಕೆ ನೀವು ಎಳೆದನ್ನೇ ತೊಗೊಂಡು ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಪ್ಪು ಮೆಸರ್ಮೆಂಟು ನಾನು ಮೊದಲೇ ತೊಗೊಂಡ್ಬಿಟ್ಟಿದ್ದೆ, ತೋರ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಒಂದೇ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆ ಕಪ್ ಅಂತ ಅಂದರೆ ಈಗ ತೋರಿಸ್ತೀನಿ ನೋಡಿ, ಇದೇ ಥರ ಈ ಕಪ್ಪಲ್ಲಿ ಒಂದು ಕಪ್ ಆದರೆ ಸಾಕು. ಹಾಕ್ಕೊಂಡಿದ್ದೀನಿ ಬಟ್ಲಿಗೆ. ಅದರಲ್ಲಿ ಗಂಟಿಲ್ಲದೆ ಇರೋ ಥರ ಫುಲ್ಲು ಕೈಯಲ್ಲಿ ಇದು ಮಾಡ್ಕೊಳ್ಳೋಣ, ಗಂಟೆಲ್ಲ ಬಿಡಿಸ್ಕೊಂಬಿಡೋಣ. ಸಾಲ್ಟ್ ಹಾಕ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾವು ನೋಡಿ ಹಾಕ್ಕೊಬೇಕಷ್ಟೇ. ಒಂದು ಸ್ವಲ್ಪ ಉಪ್ಪಾದರೆ ತಿನ್ನೋಕಷ್ಟು ಚೆನ್ನಾಗಿ ಆಗಲ್ಲ. ನಾನು ಯಾವಾಗಲೂ ಕೈ ಅಳ್ತೆಲಿ ಹಾಕ್ಕೊತೀನಿ, ನನಗೆ ಗೊತ್ತಾಗುತ್ತೆ, ಅಷ್ಟು ಹಾಕ್ಕೊತೀನಿ. ಒನ್ ಟೇಬಲ್ ಸ್ಪೂನ್ ಅನ್ಕೊಂಡು ಅಂದ್ಕೊಳ್ಳಿ. ನೀವು ಹಾಕ್ಕೊಳ್ಳೋದನ್ನ ನೋಡಿ ಹಾಕ್ಕೊಳ್ಳಿ, ಒನ್ ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ. ಇವಾಗ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಳ್ಳೋಣ. ಹಾಕಿ ಖಾರ ಇರಲ್ಲ ಅಲ್ವ ಬದನೆಕಾಯಲ್ಲಿ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಂಡ್ರೆ ಖಾರದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅಂದರೆ ಅತಿ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಗ್ಯಾಸ್ಟ್ರಿಕ್ ಥರ ಆಗ್ಬಿಡುತ್ತೆ. ನಾನು ಯಾವುದೇ ರೀತಿ ಇದನ್ನು ಬಳಸ್ತಿಲ್ಲ, ಅಂದರೆ ಸೋಡಾ ಅದೆಲ್ಲ ಹಾಕ್ತಾಯಿಲ್ಲ. ಒಂದು ಅರ್ಧ ಗಂಟೆ ನುನಿ ಅರ್ಧ ಗಂಟೆ ಕಲಸಿಟ್ರೆ ಸಾಕು. ಅದನ್ನೇನು ಸೋಡಾ ಹಾಕಿ ಇದು ಮಾಡೋದು ಬೇಡ, ಯಾಕಂದರೆ ಇವಾಗ ಸೋಡಾ ಎಲ್ಲ ಯೂಸ್ ಮಾಡಿದ್ರೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗೆಯೇ ಊಟ ಸೇರಲ್ಲ ಜಾಸ್ತಿ. ಇವಾಗ ನನ್ನ ಕೈ ಅಳತೆಲಿ ಒಂದು ಕಪ್ ಆದರೆ ಸಾಕಾಗುತ್ತೆ. ಒಂದೇ ಒಂದೆರಡು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಾನು ಕೈಲೇ ಹಾಕ್ಕೊಂಬಿಟ್ಟೆ ಅಕ್ಕಿ ಹಿಟ್ಟನ್ನ. ನೀವು ಅಳತೆ ಪ್ರಕಾರ ಹೋದರೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕು. ಎಲ್ಲ ಫುಲ್ಲು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ರೀತಿ ಗಂಟಿರಬಾರ್ದು. ಅಕ್ಕಿ ಹಿಟ್ಟಲ್ಲೆಲ್ಲ ಗಂಟಿರುತ್ತಲ್ಲ, ಅದೆಲ್ಲ ಬಿ ಒಡ್ಕೊಳ್ಳೋಣ. ಗಂಟೆಲ್ಲ ಹೋಗೋ ಥರ ಫುಲ್ಲು ಎಲ್ಲ ಮಿಕ್ಸ್ ಮಾಡಿ ತೊಗೊಳ್ಳೋಣ. ನಾನು ಬದನೆಕಾಯಿ ಬಲ್ತಿರೋದೇ ತೊಗೊಬಿಟ್ಟಿದ್ದೀನಿ, ಅಂದರೆ ಇರಲಿಲ್ಲ ನಮ್ಮನೆ. ಸ್ವಲ್ಪ ಹೊತ್ತು ಮುಂಚೆಗೆ ಕಟ್ ಮಾಡಿಬಿಟ್ಟಿದ್ನಲ್ಲ, ಹಾಗಾಗಿ ಬ್ಲ್ಯಾಕ್ ಆಗಿದೆ, ಏನಾಗಲ್ಲ, ಚೆನ್ನಾಗೇ ಇದೆ ಬದನೆಕಾಯಿ. ಮತ್ತು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ನಾನು ದೊಡ್ಡದಾಗಿ ಕಟ್ ಮಾಡಿಬಿಟ್ಟಿದ್ದೀನಿ ಅರ್ಜೆಂಟಲ್ಲಿ. ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಅದು ಎಳೆದಾದರೆ ಇನ್ನೂ ಸೂಪರಾಗಿ ಬರುತ್ತೆ. ಬದನೆಕಾಯಿ ಎಳೆದು ತೊಗೊಳ್ಳಿ. ಇದು ಬದನೆಕಾಯಿ ಕಪ್ಪಾಗಬಾರ್ದು ಕಟ್ ಮಾಡಿದಾಗ ಅಂದರೆ ರಾಗಿ ಹಿಟ್ಟಿನ ನೀರೊಳಗಡೆ ನೀರೊಳಗಡೆ ರಾಗಿ ಹಿಟ್ಟು ಹಾಕಿ ಅದರೊಳಗಡೆ ಬದನೆಕಾಯಿ ಹಚ್ಚಾಕಿದರೆ ಕಪ್ಪಾಗಲ್ಲ. ಈ ಮೆಥಡ್ ನಮ್ಮ ಅಕ್ಕ ಹೇಳ್ಕೊಟ್ಟಿದ್ರು, ನಾನು ಆದರೆ ಪಾಪು ಇದ್ನಲ್ವ, ಮಾಡೋಕ್ಕೆಲ್ಲ ಆಗಲಿಲ್ಲ. ತುಂಬ ಹಿಂಸೆ ಮಾಡ್ತಿದ್ದ, ಕೂಗಾಡೋದು ಆ ಥರ ಎಲ್ಲ ಮಾಡ್ತಿದ್ದ. ಹಾಗಾಗಿ ನಾನು ಆ ಥರ ಏನೂ ಮೆಥಡ್ ಮಾಡಲಿಲ್ಲ, ಯಾಕಂದರೆ ನಾವೇ ಅಲ್ವಾ ಮನೇಲಿ ಇದ್ದಿದ್ದು. ಹಾಗಾಗಿ ಆ ಥರ ಏನೂ ಮಾಡೋಕೆ ಮಾಡಲಿಲ್ಲ ನಾನು. ನಾನು ನಿಮ್ಗೆ ಹೇಳ್ತಿರೋದು ಮಾಡಿ ನೋಡಿ, ಕಪ್ಪಾಗಲ್ಲ. ಇವಾಗ ಎಲ್ಲನೂ ನೀಟಾಗಿ ಕಲಿಸ್ಕೊಂಬಿಡೋಣ. ಕಲ್ಸ್ಕೊಳಕ್ಕೆ ನಾನು ಕೈಯಲ್ಲೇ ಕಲಿಸ್ತಿದ್ದೀನಿ. ನಿಮ್ಮನೆ ಬೀಟರ್ ಇದ್ದರೆ ಕಲಿಸ್ಕೊಳ್ಳಿ ಅದರಲ್ಲೇ. ಕೈಯಲ್ಲಿ ಕಲಸಿದ್ರೂ ಆಗುತ್ತೆ. ನಿಮಗೆ ಕಂಫರ್ಟಬಲ್ ಯಾವ ಥರ ಇರುತ್ತೆ ಆ ಥರ ಮಾಡಿ. ನಾನು ಕೈಯಲ್ಲೇ ಕಲಿಸಿದ್ರೆ ನನಗೆ ಕಂಫರ್ಟಬಲ್ಲು, ಹಾಗಾಗಿ ನಾನು ಕೈಯಲ್ಲೇ ಕಲಿಸ್ತೀನಿ. ಇವಾಗ ಬಜ್ಜಿ ಎಲ್ಲ ಬಿಡ್ತೀವಲ್ಲ, ಅದು ನೋಡಿ ಕಲಿಸ್ಕೊಳ್ಳಿ. ಕಡಿಮೆ ಇವಾಗ ಕಡಿಮೆ ಆಯಿತು, ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಬಜ್ಜಿ ಹದ ಗೊತ್ತಾಗುತ್ತೆ ಅಲ್ವಾ ನಮಗೆ, ಚೆನ್ನಾಗಿ ಕಲಿಸಿದಷ್ಟು ಹಿಟ್ಟು ಅರಳುತ್ತೆ. ಹಾಗೆ ಬಜ್ಜಿ ಬಿಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಆಗುತ್ತೆ. ಬದನೆಕಾಯಿ ಅಲ್ವಾ, ಹೇಗೆ ಬರುತ್ತೋ ಏನೋ ಅಂತ ವರಿ ಮಾಡಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಎಳೆ ತೊಗೊಬೇಕಷ್ಟೇ, ಬೀಜ ಇರಬಾರ್ದು. ನಾನು ಬೀಜ ಇರೋದು ತೊಗೊಂಡಿದ್ದೀನಿ, ಕ್ರಿಸ್ಪಿಯಾಗೇ ಬರುತ್ತೆ ಬೀಜ ಇರೋದ್ರಲ್ಲೂ. ಆದರೆ ತಿನ್ನಬೇಕಾದ್ರೆ ಅದು ಬೀಜ ಹಲ್ಲಿಗೆ ಬರುತ್ತಲ್ಲ, ಆಗ ಒಂಥರ ಫೀಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಬೀಜ ಇರೋದು ತೊಗೋಬೇಡಿ. ನಮಗೆ ನಮ್ಮ ಮನೇಲಿ ಅಭ್ಯಾಸ ಆಗಿದೆ, ಹಾಗಾಗಿ ನಮಗೇನು ಅನಿಸಲ್ಲ. ತಿನ್ನೋರಿಗೆ, ಹೊಸ್ದಾಗಿ ತಿನ್ನೋರಿಗೆ ಬೀಜ ಇರಬಾರ್ದು, ಎಳೆದಾಗಿರಬೇಕು. ಸೊನೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಬಜ್ಜಿ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿ, ಈ ಹದ ಇದ್ದರೆ ಸಾಕು. ಬಿಟ್ಟಾಗ ಫುಲ್ ಆ ಥರ ಬರಬೇಕು, ಯಾವುದೇ ಥರ ಕಟ್ ಕಟ್ಟಾದ ಥರ ಬೇಡ. ಗೊತ್ತಾಗುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ ಬಜ್ಜಿ ಹಿಟ್ಟು ಯಾವ ಥರ ಕಲಸೋದು ಅಂತ. ಆ ಥರ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಕಲಸಿದೆಲ್ಲ ಆಯಿತು ಆಲ್ಮೋಸ್ಟು. ಇವಾಗ ಒಂದು ಐದು ನಿಮಿಷ ಅಥವಾ ಹಾಫ್ ಆನ್ ಅವರು ನಾನು ಹಾಗೆ ಇಡ್ತೀನಿ, ಅಡುಗೆ ಮಾಡೋ ತನಕ. ಫುಲ್ ಲಾಸ್ಟಲ್ಲಿ ಹಾಕ್ಕೊತೀನಿ ಬಜ್ಜಿನ. ಹಾಗೆ ಇಟ್ಬಿಟ್ಟು ಅದು ಫುಲ್ಲು ಹಿಟ್ಟು ಉಬ್ಬರಲಿ, ಅಂದರೆ ಏನಂತಾರೆ, ನುನೀಲಿ ಅಂತ, ಹಿಟ್ಟು ಅರಳಲಿ ಅಂತ. ಅರಳಿದರೆ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ ಅಂತ. ಇವಾಗ ನಾನು ಅಡುಗೆ ಮಾಡ್ಕೊತೀನಿ. ಇದೊಂದು ಹಾಫ್ ಆನ್ ಅವರ್ ಹಾಗೆ ಇಡ್ತೀನಿ. ಇವಾಗ ಎಣ್ಣೆ ಕಾಯಕ್ಕೆ ಬಿಟ್ಟಿದ್ದೀನಿ ಆಲ್ಮೋಸ್ಟು. ಬಜ್ಜಿ ಹಾಕೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ.
ಮಾಮೂಲಿ ಮೆಣಸಿನ್ಕಾಯಿ ಬಜ್ಜಿ ಯಾವ ಥರ ಹಾಕ್ತೀವಿ ಆ ಥರ ಹಾಕಿದರೆ, ಆ ಥರ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕಷ್ಟ ಏನಾಗಲ್ಲ, ಆಲ್ಮೋಸ್ಟು ಮೆಣಸಿನ್ಕಾಯಿ ಬಜ್ಜಿ ಥರನೇ ಬರುತ್ತೆ. ನಾನು ಬಲ್ತಿರೋ ತೊಗೊಂಡಿರೋದ್ರಿಂದ ಬೀಜ ಬಾಯಿಗೆ ಸಿಗುತ್ತೆ ಅನ್ನೋದೊಂದು ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಥರ ಮೆತ್ತಗಾಗೋದು, ಹಿಟ್ಟು ಹಿಟ್ಟು ಥರ ಆಗೋದು, ಆ ಥರ ಏನಾಗಲ್ಲ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ. ಲೋ ಫ್ಲೇಮಲ್ಲಿ ಬಿಟ್ಟು ಬೇಯಿಸ್ಕೊಂಡ್ರೆ ಒಳಗಡೆ ಬದನೆಕಾಯಿ ಆಲ್ಮೋಸ್ಟ್ ಬದನೆಕಾಯಿ ಗಟ್ಟಿ ಇರಲ್ಲ, ಬೆಂದೋಗುತ್ತೆ ಎಣ್ಣೆಗೆ ಬಿಟ್ಟ ತಕ್ಷಣ. ಬಲ್ತಿರೋದಾದರೆ ಸ್ವಲ್ಪ ಬೇಯಲ್ಲ ಅನ್ನೋದಷ್ಟೇ. ಇವಾಗ ಆಲ್ಮೋಸ್ಟ್ ಎಲ್ಲನೂ ಬಿಟ್ಕೊತಿದ್ದೀನಿ. ಚೆನ್ನಾಗಿ ಬೇಯಲಿ ಅದು. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಅಲ್ವಾ, ಸ್ವಲ್ಪ ನಿಧಾನನೇ ಆಗುತ್ತೆ. ಹಾಗಂದ್ಬಿಟ್ಟು ಎಣ್ಣೆ ತುಂಬ ಕುಡಿಯುತ್ತೆ ಅಂತ ಅಂದ್ಕೊಂಬೇಡಿ, ಎಣ್ಣೆ ಏನು ಜಾಸ್ತಿ ಕುಡಿಯಲ್ಲ. ನಾನು ಎಷ್ಟು ಬಿಟ್ಟಿದ್ದೆ ಅಷ್ಟೇ ಇತ್ತು ಎಣ್ಣೆ ಲಾಸ್ಟ್ ಬೇಯಿಸೋ ತನಕನೂ. ಈಗ ಆಲ್ಮೋಸ್ಟ್ ಆಯಿತು, ಗೋಲ್ಡನ್ ಬ್ರೌನ್ ಬಂದಿದೆ. ಇದು ಇಷ್ಟಿದ್ರೆ ಸಾಕಾಗುತ್ತೆ. ಇನ್ನೊಂದು ಸ್ವಲ್ಪ ಬೇಯಿಸಿದ್ರೂ ಆಗುತ್ತೆ. ನಾನು ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದೀನಲ್ವ, ಸಾಕಾಗುತ್ತೆ ಅಂದ್ಕೊತೀನಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ನಾನು ದಪ್ಪದಾಗಿ ಕಟ್ ಮಾಡಿಬಿಟ್ಟಿದ್ದೀನಿ. ಏನಿಲ್ಲ, ಚೆನ್ನಾಗೇ ಬಂದಿತ್ತು ಟೇಸ್ಟು ದಪ್ಪದಾಗಿದ್ರೂ. ಒಂದೊಂದು ಬಲ್ತಿತ್ತಲ್ಲ, ಅದು ಹಲ್ಲಿಗೆ ಸಿಕ್ಕದ ಸಿಕ್ಕೋ ಥರ ಆಗ್ತಿತ್ತು ಅಷ್ಟೇ. ಅದು ಬಿಟ್ಟರೆ ಸೂಪರಾಗಿತ್ತು ಬಜ್ಜಿ ಅಂತೂ. ನಮ್ಮನೆ ಎಲ್ಲ ಖಾಲಿ ಮಾಡಿದರು ಬಜ್ಜಿನ. ಇನ್ನು ಬೇ ಇನ್ನು ಬೇಯ್ತಾನೆ ಇರಲಿಲ್ಲ, ಆಗಲೇ ಕೊಡು ಕೊಡು ತಟ್ಟೆಯಿಂದ ಎತ್ಕೊಂಡು ಎತ್ಕೊಂಡು ಹೋಗ್ತಾನೆ ಇದ್ದರು. ಚೆನ್ನಾಗಿ ಬಂತು ಬಜ್ಜಿ. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇವಾಗ ಆಲ್ಮೋಸ್ಟ್ ಆಯಿತು, ಎತ್ತುತ್ತಾ ಇದ್ದೀನಿ. ಇದು ಎರಡನೇ ಒಬ್ಬೆ, ಫಸ್ಟ್ನೇ ಒಬ್ಬೆ ಎಲ್ಲ ಖಾಲಿ ಆಯಿತು. ಬೇಗನೆ ತಿಂದರು. ಊಟಕ್ಕೆಲ್ಲ ಈ ಥರ ಸ್ನ್ಯಾಕ್ಸ್ ಟೈಮಿಗೆ ಸಂಜೆ ಟೈಮೆಲ್ಲ ಮಾಡ್ಕೊಬೋದು. ಖಾರ ಬೇಕು ಅನ್ನೋರು ಸ್ವಲ್ಪ ಗೊಡ್ಗಾರ ಅಂತಾರೆ ನಮ್ಮ ಕಡೆ, ಅಂದರೆ ಹಸಿರು ಮೆಣಸಿನ್ಕಾಯಿ ಖಾರ, ಒಣ ಮೆಣಸಿನ್ಕಾಯಿ ಖಾರ ಅಂತ ತಿಳ್ಕೊತೀವಲ್ಲ, ಆ ಥರ ಗೊಡ್ಗಾರ ಇಟ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಟೀ ಜೊತೆ ಎಲ್ಲ ಕಾಂಬಿನೇಷನ್ ಸೂಪರಾಗಿರುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ನಾನು ಯಾವುದೇ ರೀತಿ ಸೋಡಾ ಏನು ಹಾಕಿಲ್ಲ, ಸಖತ್ ಕ್ರಿಸ್ಪಿಯಾಗಿ ಬಂದಿದೆ. ಮೆಣಸಿನ್ಕಾಯಿ ಬಜ್ಜಿ ಯಾವ ಥರ ಕ ಇರುತ್ತೆ ಆ ಥರನೇ ಬಂದಿದೆ. ಆದರೆ ಎಣ್ಣೆ ಕುಡ್ದಿಲ್ಲ. ಇನ್ನೊಂದು ಅಂದರೆ ನೋಡಿ, ಎಣ್ಣೆ ಹಾಕಿದಷ್ಟೇ ಇದೆ. ಯಾವುದೇ ಎಣ್ಣೆ ಜಾಸ್ತಿ ಕುಡ್ದಿದೆ ತಿನ್ನೋಕ್ಕಾಗಲ್ಲ ಅನ್ನೋ ಥರ ಏನಿಲ್ಲ, ಚೆನ್ನಾಗಿ ಬಂದಿದೆ ಬಜ್ಜಿ. ನೋಡ್ತಿರ್ಬೋದು ನನ್ನ ಕೈಯಲ್ಲಿ ಯಾವ ಥರ ಹಿಂಗಂದರೆ ಮುರ್ಕೊತಿದೆ ಬಜ್ಜಿ, ಚೆನ್ನಾಗಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಅಲ್ವಾ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೆ ಇನ್ನೂ ಹೊಸ ಹೊಸ ಥರ ಮಾಡಬೇಕು ಅಂತ motivation ಸಿಗುತ್ತೆ.
Ma, ಅಮ್ಮ ಪಚ್ಚೆ, ಅಮ್ಮ ಪಚ್ಚೆ.
Thank you.